ಏನ ಆಗಲೇ ಬರ್ಬಾರ್ದು ಸೌಂಡ್ ಐತ್ ಮತ್ತೆ. ಹ್ಮ್ ಮಾಂತೇಶ್ ಏನ ಚೆಕ್ ಮಾಡಿ ಹೇಳಿಬಿಟ್ಟ ನಿನಗ, ಅದ್ ಹೆಂಗ್ ಬರ್ತತಿ, ಇದ್ ಹೆಂಗ್ ಬರ್ತತಿ. ಕೊಡ, ಆಗಲೇ ಕೊಡು ಪ್ಲೀಸ್. ಏನಂತ ಕೇಳಿದ್ದೆ ನಿನ್ನ ಸವಾಲ? ಯಾವ ರಾಜನಿಗೆ ಪತ್ನಿಯ ಎಚ್ಚರಿಕೆ ಮತ್ತು ಸಲಹೆ ಸರಿ ಎನಿಸಿತ್ತು ಅಂದ್ರ ಉತ್ತರ ಸರ, ಮಿತ್ರ ಸಹ ರಾಜನಿಗೆ, ಮಿತ್ರ ಸಹ ರಾಜನಿಗೆ. ಏನೇ ನನ್ನ ಹಾಡ್ನ್ಯಾಗ ಸ್ವಲ್ಪ ತೆಪ್ಪಾದಿಗಳನ್ನ ಹಿಡ್ಕೊಂಡು ನನ್ನ ಶಾಣ್ಯ ಮಾಸ್ತರ. ನಗತೈತಿ ದೈವ ಅಲ್ಲಿ, ಅಳತೈತಿ ದೈವ ಇಲ್ಲಿ ಅಂತ ನಾ ಹಾಡಿದ್ರ ಹಂಗಿಲ್ಲದ ದೈವ ಅಲ್ಲಿ ಅಳ್ತಿತ್ತಂತ, ಜೀವ ಇಲ್ಲಿ ಅಳ್ತಿತ್ತಂತ. ಜೀವ ಯಾವ್ದು ಮತ್ತ? ಏನ್ ಇರಿಬಿ ಜೀವ, ನಾಯಿ ಜೀವ, ಬೆಕ್ಕಿನ ಜೀವ? ಆಹಾ, ದೈವದ ಜೀವನ ಅದು. ಮತ್ ನೀವಂದ್ ಹಾಡಿದಲ್ಲ ಮಾಸ್ತರ, ಗೆಜ್ಜಿ ಗಿಲಕ್ಕ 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 ಅಂತ, ಮತ್ತೊಂದೊಂದು ಗೆಜ್ಜೆ ಜಲಕ್ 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 ಅಂತಲ್ಲ, ಅದ್ ಹೆಂಗ? ಒಂದೊಂದು ಗೆಜ್ಜೆ ನಿನಗ ಗಿಲಕ್ ಅಂತ ಕೇಳ್ಸಿರ್ಬೇಕ, ಒಂದೊಂದು ಗೆಜ್ಜೆ ಜಲಕ್ ಜಲಕ್ ಅಂತಾವ. ಇನ್ನ ಗಿಲಕ್ ಗಿಲಕ್ನು ಮಾಡಬೇಡ, ಸ್ವಲ್ಪ ಹೊತ್ತಿಗೆ ತಿನಕ್ ತಿನಕ್ ತಿನಕ್ನು ಮಾಡಬೇಡ. ಆದ್ರೆ ನಿನಗೊಂದು ಮಾತು ಹೇಳ್ತಾನೆ ಮಾಸ್ತರ, ಆಸ್ತಿಕ್ಕಿಂತ ದೋಸ್ತಿ ಮಾಡಂತೀದಿ ಮೊದಲ ಅದನ್ನ ತೆಗೆದು ಹಾಕಬೇಡ. ದ್ರೋಣಾಚಾರ್ಯ ದ್ರುಪದ ರಾಜ ಗೆಳತನಿತ್ತು ಒಂದ ಎಡ ಉಂಟಿದ್ರು. ದ್ರೋಣಾಚಾರ್ಯಗೆ ಶ್ರೀಮತಿಗೆ ಬಂದಾಗ ದ್ರುಪದ ರಾಜ ಹೋಗಿ, ದ್ರುಪದ ರಾಜಗೆ ಶ್ರೀಮತಿ ಬಂದಾಗ ದ್ರೋಣಾಚಾರ್ಯ ಹೋಗಿ ಒಂದ್ ನನ್ನ ಮಗಗ ಉಣ್ಣಾಕ ಆಕಳ ಕೊಡು ಗೆಳೆಯ ಅಂತ ಕೇಳಿದ್ರೆ ಆಕಳ ಕೊಟ್ಟಿಲ್ಲ, ಆಮೆಂತ ಗೆಳೆಯ ಇರ್ಬೇಕು ಮಾಸ್ತರ. ಇನ್ನೊಂದು ಒಂದ್ ಎರಡನೇ ಹಂಗ ಎಕ್ಸಾಂಪಲ್ ಬಾಳ್ ಕೊಡ್ಬೋದು. ನೋಡಿರ್ಬೇಕ್ರಿ ಸಂಗ್ಯಾ ಬಾಳ ನಾಟಕ. ಸಂಗ್ಯಾ ಬಾಳಗಳು ಎಂತ ಗೆಳತನ ಏನೇನಾತೋ ಗಂಗಾನ್ ಸಲುವಾಗಿ.
ನಿನ್ನಟ್ಟ ಪಾಠ ಮಾಡ್ಬಿಡಿ ಅನ್ಕಿ ಗಂಗನ ಪಾಟಿ ಹೆಣ್ಣು ಸಿಗೋಲ್ವ. ನೀ ಪರಮ ಆಗ್ಬಿಡು ಸುಮ್ಮನೆ ಗಂಗನ್ ಬಿಟ್ಟ. ಕೇಳ ಮಾಸ್ತರ, ನನ್ನ ವಯಸ್ಸಾಗಿ ನಿನ್ನಷ್ಟು ಎನರ್ಜಿ ಇಲ್ಲಂತಿದಿ ನಮ್ಮ ಅಜ್ಜಾಗ. ಹುಂಚಿ ಗಿಡ ಮುಪ್ಪಾದ್ರು ಹುಳಿ ಮುಪ್ಪಾಗುದಲ್ಲೋ ಈ ಮಾನವ ಜನ್ಮಕ್ಕ. ಕೇಳ. ಹಂಗ ಒಂದ್ ಸಿನಿಮಾ ನೋಡಿ ಮಾಡಿನಿ ಹಾಡ. ಇದು ಕಾಮನ್ ಆಗಿ ಊರೊಳಗ ನೂರಕ್ಕೊಬ್ಬರಿಗೆ ಆಗುದ ಸಹಜ ಅಂತ ಹಾಡ ಕೇಳ. ಊರಾಗ ಮೆರ್ತೇನೆ ತಮ್ಮ ನೀನು ಹುಲಿಯಂಗ, ಮನ್ಯಾಗ ಹೆಂಡತಿ ಕೈಯ ಉಳ್ದಿ ನೀನು ಇಲಿಯಂಗ, ನಾಲ್ಕು ಮಂದ್ಯಾಗ ಹವ ಹೇಳ್ತೀವಿ ಕಳ್ಳರಂಗ, ಮಂಗ ಏ ಹುಚ್ಚ ಮಂಗ, ಮಂಗ ಏ ಹುಚ್ಚ ಮಂಗ, ಮಂಗ ಏ ಹುಚ್ಚ ಮಂಗ, ಮಂಗ ಏ ಹುಚ್ಚ ಮಂಗ. ಮತ್ ನನ್ಗ್ಯಾಕ್ ಮಂಗ ಅನ್ನಾಗತ್ತೆ ಅಂತ ಹಿಂದಿ ನಿನಗಲ್ಲದ. ಹಂಗಿದ್ದವ್ರಿಗೆ ಅಷ್ಟ ದೌಡೇಳಬೇಕ, ಕಸ ಹೊಡಿಬೇಕ, ಅಡಿಗೆ ಮಾಡಬೇಕ, ಬೆಡ್ಡ ಕಾಫಿ ಕೊಡ್ಬೇಕ. ಆ ದೌಡೇಳಬೇಕ, ಕಸ ಹೊಡಿಬೇಕ, ಅಡಿಗೆ ಮಾಡಬೇಕಾ, ಬೆಡ್ಡ ಕಾಫಿ ಕೊಡ್ಬೇಕ. ಆ ಚಾ ಕೊಡದಿದ್ರ ಬರ್ತಾವ ನಿನ್ನ ಕಪ್ಪಾಳಕ, ಇಷ್ಟಿದ್ರು ತಮ್ಮ ನಿಂದು ಎಷ್ಟ ಸೊಕ್ಕ. ನೋಡಿ ಸಲ ಸವಾರಿ ಮ್ಯಾಲ ಹತ್ತೆ ಹಂಗದ. ದೇವ್ರ ಮೈ ತುಂಬ ಮಟ್ಟ ಶಾಂತಿ ಇರ್ತಾವ. ಮೈ ತುಂಬಿದ್ವು ಅಂದ್ರ ಅವ್ರ ಎಲ್ಲಿ ಹೊಕ್ಕನಂತ ಅವ್ರಿಗೆ ಇರುದಿಲ್ಲ. ಅದಕ್ಕ ಅರ್ಬಿ ಬಗಿ ಬೇಕಾ, ಬಾಂಡೆ ತಿಕ್ಕಬೇಕಾ, ಸಂತಿಗೆ ಹೋಗಬೇಕಾ, ಸಂತಿ ಚೀಲ ಹೊರಬೇಕಾ.
ಅರ್ಬಿ ಒಗಿಬೇಕ, ಬಾಂಡೆ ತಿಕ್ಕಬೇಕ, ಸಂತಿಗೆ ಹೋಗಬೇಕ, ಸಂತಿ ಚೀಲ ಹೊರಬೇಕ. ಕೈಯ ಕಟ್ಟಗೊಂಡ ಹೆಂಡತಿ ಮುಂದ ನಿಲ್ಲಬೇಕ, ಹೆಂಡತಿ ಕೊಟ್ಟಾಗ ಹೋಗಿ ನೈಂಟಿ ಹೊಡಿಯಬೇಕ. ಹೆಂಡತಿ ಕೈಯನ್ ಗುಲಾಮ ಆಗ್ಬಾರ್ದು ತಮ್ಮ, ಗಂಡಸಾಗಿ ಹುಟ್ಟಿ ಗಂಡಸಾಗಿ ಇರ್ಬೇಕ.
ಹೆಂಡತಿ ಕೈಯ ಗುಲಾಮ ಆಗ್ಬಾರ್ದು ತಮ್ಮ, ಗಂಡಸಾಗಿ ಹುಟ್ಟಿ ಗಂಡಸಾಗಿ ಇರ್ಬೇಕ.
ಹೆಂಡತಿ ಕೈಯನ್ ಗುಲಾಮ ಆಗ್ಬಾರ್ದು ತಮ್ಮ, ಗಂಡಸಾಗಿ ಹುಟ್ಟಿ ಗಂಡಸಾಗಿ ಇರ್ಬೇಕ. ಎಷ್ಟಿದ್ರು ರಾಗ್ ನಿಂದು ಎಷ್ಟ ಸೊಕ್ಕ, ಕಡಿಮೆ ಹೊನ್ನಾಪುರ ಕರಿಯಮ್ಮನ ಪಾದ ಹಿಡಿಯಬೇಕ. ಹಾ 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 ಆ ಸವಾಲ್ ಬರ್ಕೊಡ್ರಿ ಹಿರಿಯರ. ಸವಾಲ್ ಕೇಳ ನನ್ನ ಅಜ್ಜಿ ಬಸವನ ಕೊಪ್ಪದ ಮಾಸ್ತರ. ಸಿಟ್ಟು ಹೆಚ್ಚಾಗಿ ಸಿಟ್ಟು ಹೆಚ್ಚಾಗಿ ಯಾರು ಮನೆಯ ಕೆಲಸಕ್ಕಾಗಿ ತೆರಳಿದಳು? ಸಿಟ್ಟು ಹೆಚ್ಚಾಗಿ ಯಾರು ಮನೆಯ ಕೆಲಸಕ್ಕಾಗಿ ತೆರಳಿದಳು? ಮತ್ ನೀ ಅನ್ನೋದು ಹೇಳ್ಕೊಡ್ದಂತ ಕೇಳಿ, ನಿನ್ ನೆನಪಾಗೈತಿಲ್ಲ ಅದ. ಗೆಜ್ಜೆ ಒಳಗ ಎರಡ್ ತರ ಅದಾವ ಅನ್ಗಿಂದೆ. ಹೌದ, ಅದು ಹಂಗ ಅದಾವ. ಅದ್ ನಿನ್ ನೆನಪಿರೋದಲ್ಲ, ನಾನ ಹೇಳ್ಕೊಡ್ಬೇಕ. ಗೆಜ್ಜೆ ಒಳಗ ಅಟ್ ವಜನ್ ಆಗಿತ್ತಂದ್ರ ಗಿಲಕ್ ಗಿಲಕ್ ಅಂತ ಇರ್ತಾವ, ಹಗರ್ ಇತ್ತಂದ್ರ ಅಟ್ ಜಲಕ್ ಜಲಕ್ ಇರ್ತಾವ.